ಸರ್ ನಮಸ್ಕಾರ.
ನಮಸ್ತೆ ಸರ್.
ಮೈಸೂರಿನಲ್ಲಿ ಒಂದು ವಿಶೇಷವಾದಂಥ ಒಂದು ಕಾಲೇಜ್ ಮಟ್ಟದಲ್ಲಿ ತಾವಿದ್ದೀರಾ. ತಮ್ಮ ಪರಿಚಯ ಮತ್ತು ಈ ಶಾಲಾ ವ್ಯವಸ್ಥೆ ಯಾವ ಥರ ಇದೆ ಸರ್?
ಸರ್, ನನ್ನ ಹೆಸರು ನಂಜುಂಡ ಆರಾಧ್ಯ ಅಂತ. ಹುಟ್ಟಿದ ಮೂಲತಃ ಹಳ್ಳಿ ಅಳಗಂಚಿಪುರ, ನಂಜನಗೂಡು ತಾಲೂಕಲ್ಲಿ. ನಾನು PUC ಮೈಸೂರಿಗೆ ಬಂದಿದ್ದು. PUC ಮುಗಿಸಿ ಮಾಸ್ಟರ್ ಆಫ್ ಇನ್ ಎಕನಾಮಿಕ್ಸ್ ಮತ್ತು MPhil in economics ಮಾಡಿ PhD ಸ್ವಲ್ಪ ಮಾಡೋಕ್ಕಾಯಿತು, ಫೈನಾನ್ಷಿಯಲ್ ಪ್ರಾಬ್ಲಮ್ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನನ್ನದೇ ಸ್ವಂತ ಸಂಸ್ಥೆ ಕಟ್ಟಬೇಕು ಅನ್ನೋ ಪ್ರಯತ್ನದಲ್ಲಿ 2008ರಲ್ಲಿ ಕಟ್ಟಿದ್ದೆ. ನನ್ನ ಸಹೋದ್ಯೋಗಿಯಿಂದ ಸಮಸ್ಯೆ ಆಗಿ ಅದು ಮುಚ್ಚೋಯ್ತು. ಅದಾದಮೇಲೆ ನಾನು ಶಿಕ್ಷಣಕ್ಕೆ ಅಂತ ನನ್ನ ಜೀವನದ ಗುರಿ ಶಿಕ್ಷಣ ಅನ್ನೋದೇ ಮೇಜರ್ ಆಗಿತ್ತು. ಸೊ ಹಾಗಾಗಿ ಬಂದಾಗ ಹಲವು ವಿದ್ಯಾಸಂಸ್ಥೆಗಳು ರ್ಯಾಂಕ್ ತೊಗೊಂಡಿರೋರ್ನ, ಒಳ್ಳೆ ಪರ್ಸೆಂಟೇಜ್ ತೊಗೊಂಡಿರೋರ್ನ ಅವನ ಉನ್ನತ ಹುದ್ದೆ ತೊಗೊಂಡು ಹೋಗ್ತಾಯಿದ್ರು. ಆದರೆ ತುಂಬ ಫೇಲ್ಯೂರ್ ಮಕ್ಳುಗಳು ಏನಾಗ್ತಾಯಿತ್ತು, ಹಾಗೆ ಉಳಿತಾಯಿದ್ರು. ಆದರೆ ಎಸ್ಪೆಷಲಿ ಬಂದು ಫಸ್ಟ್ PUCಲಿ ಆ ಫಸ್ಟ್ PUC fail ಆದಂಥ ಮಕ್ಕಳನ್ನ ನಾವು ಅವರು ಸುಮ್ಮನೆ ಆಗ್ತಾಯಿದ್ರು. ಸೊ ಅವಾಗ ಯೋಚನೆ ಮಾಡಿದ್ವಿ, ಈ ಮಕ್ಳಿಗೆ ಏನು ಮಾಡಬೇಕು ಅಂತ ಗೊತ್ತಾದಾಗ ಅವ್ರು ಸರ್ಕಾರದಿಂದ ಒಂದು ಆಪ್ಷನ್ ಇತ್ತು, ಪ್ರೈವೇಟ್ ಕ್ಯಾಂಡಿಡೇಟ್ ಅಂತ. ಸೊ ಅದನ್ನ ತೊಗೋಬೋದು ಅನ್ನೋ ಉದ್ದೇಶ ಅದನ್ನು ತೊಗೊಂಡು ಶುರು ಮಾಡಿದಂಥ 2008ರಲ್ಲಿ ಕೇವಲ 7 ಜನದಿಂದ ಶುರು ಮಾಡಿದಂಥ ಒಂದು ಸಂಸ್ಥೆ ಇವತ್ತು ಬಂದು ಹೆಚ್ಚು ಕಡಿಮೆ ಒಂದು 200-250 ಜನ ಪ್ರತಿ ವರ್ಷದ ವಿದ್ಯಾರ್ಥಿಗಳು ನಡೀತಾ ಇದೆ. ಇದನ್ನು ಕರ್ನಾಟಕ ತುಂಬ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೂ ಸಹ ಸಹನೆ ಬೇಕು. ಸೊ ಜೊತೆಗೆ ನಾನು ಲಾಸ್ಟ್ 3 ವರ್ಷಗಳಿಂದ SLC fail ಆಗಿರುವಂಥ ಮಕ್ಕಳು ಅಪ್ರಾಕ್ಸಿಮೇಟ್ಲಿ ನಮ್ಮ ಥ್ರೂಔಟ್ ಕರ್ನಾಟಕ ವರ್ಷದಲ್ಲಿ 1.5ರಿಂದ 3 ಲಕ್ಷ ಜನ ತನಕ SLC ಮಕ್ಕಳು ಫೇಲ್ ಆಗ್ತಾರೆ. ಅವ್ರು ಫೇಲ್ ಆದವರು ಮುಂದೆ ಯಾವುದೇ ರೀತಿಯಾದಂಥ ಒಂದು ಶಿಕ್ಷಣಕ್ಕೆ ಅಥವಾ ಉದ್ಯೋಗಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅಂಥ ಮಕ್ಕಳು ಮನೇಲಿ ಕೂತು ಸಾಮಾಜಿಕ ದುಶ್ಚಟಗಳಿಗೆ ಬಲಿಯಾಗೋದಾಗಲಿ ಅಥವಾ ಒಂದು ಬಾಲಕಾರ್ಮಿಕ ಪದ್ಧತಿಗಳಿಗೆ ಹೋಗೋದಾಗಲಿ ಅಥವಾ ಶಿಕ್ಷಣದಿಂದ ದೂರ ಉಳಿಯುವಂಥ ಸ್ಥಿತಿ ಇರೋದ್ರಿಂದ ಅವರ ಮುಂದಿನ ಭವಿಷ್ಯಗಳು ಕುಂಠಿತ ಆಗುತ್ತೆ. ಸೊ ಈ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾನೇನು ಮಾಡಿದೆ ಅಂತ SLC fail ಆಗಿರೋ ಮಕ್ಕಳನ್ನ ತಗೊಳ್ಳೇಬೇಕು ಅಂತ ನಿರ್ಧಾರ ಮಾಡಿ ಲಾಸ್ಟ್ 3 ವರ್ಷದಿಂದ ಪ್ರಯೋಗಾತ್ಮಕವಾಗಿ ಒಂದು 24 ಮಕ್ಕಳನ್ನ ಫಸ್ಟ್ ತೊಗೊಂಡು ಅಲ್ಲಿ ತುಂಬ ಉತ್ತೀರ್ಣನ ಪಡೆದ ಮೇಲೆ ಕಳೆದ ವರ್ಷ ಒಂದು 67 ಜನ ಮಕ್ಕಳಿದ್ರು. ನನ್ನ ಒಂದು ಶಕ್ತಿಗೆ ಅನುಗುಣವಾಗಿ ಈಗ ಮೈಸೂರು ಮತ್ತು ಚಾಮರಾಜನಗರ ಡಿಸ್ಟಿಕ್ ಜಿಲ್ಲಾ ವಾರಗಳಲ್ಲಿ ಅದನ್ನು ಪ್ರಯೋಗಾತ್ಮಕ ಪ್ರಯತ್ನ ಪಡ್ತಿದ್ದೀನಿ. ಸೊ ನಾನು ಹೇಳುವಂಥದ್ದಿಷ್ಟೇ, ಕರ್ನಾಟಕದಲ್ಲಿರುವಂಥ ಯಾವುದೇ ಒಂದು SLC ಆಗಲಿ, PUC ಆಗಲಿ, ಪ್ಯಾರಾಮೆಡಿಕಲ್ ಆಗಲಿ, ಡಿಪ್ಲೊಮೊ ಆಗಲಿ, IT ಆಗಲಿ, ಯಾವುದೇ ಒಂದು ಅನುತ್ತೀರ್ಣಗೊಂಡಂಥ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಮೊಟಕುಗೊಳಿಸದೆ ನಮ್ಮ ಸಂಸ್ಥೆಗೆ ಬಂದರೆ ಅವ್ರಿಗೊಂದು ಉನ್ನತವಾದ ಭವಿಷ್ಯವನ್ನು ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದು ಸಾಧನೆ ಏನು ಅಂತ ಹೇಳಿದ್ರೆ, ಇವತ್ತು ಅಪ್ರಾಕ್ಸಿಮೇಟ್ಲಿ ಒಂದು 2,500 ಮಕ್ಕಳ ತನಕ ಅವ್ರನ್ನ ಇವತ್ತು ಅಭಿವೃದ್ಧಿ ಮಾಡಿ ಕಳಿಸಿದ್ವಿ. ಇವತ್ತು ಆಶ್ರಯದಲ್ಲಿ ಇರ್ತಕ್ಕಂಥ ಸ್ಕೂಲಲ್ಲಿ ಇವತ್ತು ಜರ್ನಲಿಸಮ್ ಮಾಡ್ತಾ ಇದ್ದಾರೆ, ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ HRಗಳಾಗಿದ್ದಾರೆ, ಬ್ಯಾಂಕ್ ಮ್ಯಾನೇಜರ್ಗಳಾಗಿದ್ದಾರೆ. ಕೆಲವು ಮಕ್ಕಳು ಫೇಲ್ ಆಗಿರೋರು ಅವತ್ತು ಸ್ವಂತ ಉದ್ಯೋಗಗಳನ್ನ ಮಾಡಿಕೊಂಡು ಅವರೊಂದು ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿ ಇದ್ದಾರೆ. ನಾವು ಒಂದು ಮಾತು ಹೇಳ್ತೀವಿ, you have one more opportunity ಅಂತ. ಸೋಲು ಅನ್ನೋದು ಸೋಲಲ್ಲ, ಮುಂದಿನ ಭವಿಷ್ಯ ಇದೆ. ನಿಮ್ಗೆ ಯಾವುದೇ ರೀತಿಯಾದಂಥ ಶಿಕ್ಷಣದಲ್ಲಿ ಅನುತ್ತೀರ್ಣಗೊಂಡಿರೋದು ಅಥವಾ ಹಿಂದುಳಿದಿದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ, ನಿಮಗೊಂದು ಮಾರ್ಗದರ್ಶನ ನೀಡುತ್ತೆ ಮತ್ತು ಮುಂದಿನ ಎಜುಕೇಷನ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ವೆನ್ಯೂ ಎಲ್ಲಿದೆ?
ಸರ್, ಮೈಸೂರು.
ಮೈಸೂರು.
ಮೈಸೂರು ಕುವೆಂಪು ನಗರ ಕಾಂತರಾಜ ಅರಸ್ ರೋಡಲ್ಲಿ ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ಸ್ ಅಂತ ಇದೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೂ ಸಿಗುತ್ತೆ ಮತ್ತು ನನ್ನ ನಂಬರ್ ಇದೆ, ನನ್ನ ನಂಬರ್ ಸೇವ್ ಮಾಡ್ಬೋದು.
ಮತ್ತು ನಿಮಗೆ ಸರ್ಕಾರದ ಎಲ್ಲ ಮಾನ್ಯತೆಗಳೇನಿದೆ ಸರ್?
ಸರ್, ಇದು ಒಂದು ಕೋಚಿಂಗ್ ಸೆಂಟರ್ ಆಗಿರೋದ್ರಿಂದ ಪ್ರತಿಯೊಂದು ನಿಮಗೆ ಯಾವುದೇ ರೀತಿಯ ಅಂಕಪಟ್ಟಿಗಳಾಗಲಿ ಮತ್ತು ಒಂದು ವರ್ಗಾವಣೆ ಪತ್ರಗಳಾಗಲಿ ಬರುವಂಥದ್ದು ನಿಮಗೆ ಸರ್ಕಾರ ಕರ್ನಾಟಕ PUC board ಏನು ಪ್ರೌಢ ಶಿಕ್ಷಣ ಮಂಡಳಿ ಅಂತಿದೆ, ಅಲ್ಲಿಂದನೇ ಬರ್ತಕ್ಕಂಥದ್ದು. ನಾವು ನಿಮ್ಮ ಮಕ್ಕಳನ್ನ ತಯಾರು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅವನು ಯಾವುದೇ ರೀತಿ ಶಿಕ್ಷಣದ ಹಿಂದುಳಿದಿಲ್ಲ, ಅವನು ಆ ಇ ಬರೆಯೋಕ್ಕೆ ಬರಲ್ಲ, ABCD ಬರೆಯೋಕ್ಕೆ ಬರಲ್ಲ ಅಂತ ಅನ್ನೋದೇ ಆಗಲಿ, ಅವನ ವೈಯಕ್ತಿಕ ವಿಚಾರಗಳಿಂದಾನೇ ಆಗಲಿ.